ನನ್ನ ಕೆಲ್ಸಕ್ಕೆ ಸೇರಿಸ್ಕೊಳ್ಳಿ. ಹ್ಮ್ ನನ್ ಫೇಸೇ ಕಾಣಿಸ್ತಾ ಇಲ್ಲ. ವ್ಲಾಗ್ ಮಾಡಿ ತುಂಬ ದಿನ ಆಗಿತ್ತು. ಸೊ ಇವತ್ತಿಂದ ಮತ್ತೆ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಮ್ಮ ಮನೆ ಅವತಾರಗಳು ಹೇಗಿದೆ ಅಂತ ತೋರಿಸ್ತೀನಿ ನಿಮಗೆಲ್ಲ. ಫುಲ್ಲು ಮನೆ ಕ್ಲೀನ್ ಮಾಡ್ತಾ ಇದ್ದಾರೆ, ಪೈಂಟ್ ಮಾಡ್ಸೋಣ ಅಂತ. ಸೊ ಡಿಸ್ಕಷನಲ್ಲಿ ನಡೀತಿದೆ ಯಾವ ಕಲರಲ್ಲಿ ಏನು ಹೊಡಿಸ್ಬೇಕು ಅಂತ. ನೋಡೋದ ಏನು ಮಾಡ್ತಾರೆ ಏನು ಅಂತ.
ಏನು ಅನ್ಕೊಳಕ್ಕೆ ಹೋಗ್ಬೇಡಿ, ಏನಪ್ಪ ಮನೆ ಈ ಥರ ಇಟ್ಕೊಂಡಿದ್ದಾರೆ ಅಂತ. ಸೊ ಮನೆ ಕ್ಲೀನ್ ಮಾಡ್ತಾ ಇದ್ದೀವಿ ಅನ್ನೋದು ಈಗ ಆಲ್ರೆಡಿ ಗೊತ್ತಾಗಿದೆ. ಪೈಂಟ್ ಮಾಡಿಸ್ತಾ ಇದ್ದೀವಿ. ಸೊ ಎಲ್ಲ ಶಿಫ್ಟ್ ಮಾಡಿದ್ದೀವಿ. ಇವ್ರು ನಮ್ಮ ಎರಡನೇ ದೊಡ್ಡಮ್ಮ. ಇವ್ರು ಹೆಲ್ತ್ ಸ್ವಲ್ಪ ಸರಿ ಇಲ್ಲ, ಬಟ್ ಆದರೂ ಸಣ್ಣ ಪುಟ್ಟ ಕೆಲಸ ಮಾಡಿ ವ್ಯಾಯಾಮ ಆಗುತ್ತೆ ಅಂತ ಮಾಡ್ತಿದ್ದಾರೆ.
ನಮ್ಮ ದೊಡ್ಡ ದೊಡ್ಡಮ್ಮ ಇವರೇ, ಊರಿಂದ ಬಂದು ಕೆಲಸ ಮಾಡ್ತವ್ರೆ ನಮ್ಮ ಮನೇಲಿ. ಪಾಪಚಿ ಏನಾದ್ರು ಮಾತಾಡು ದೊಡ್ಡಮ್ಮ. ನಾನ್ ಮಾಡಲ್ಲ ಬಿಡು, ಅದಕ್ಕೆ ನೀವೆಲ್ಲ ಮಾಡ್ತಾ ಇರೋದು. ಸಾಂಬಾರ್ ಮಾಡಿದ್ದಾರೆ, ಸಾಂಬಾರ್ ಜೊತೆಗೆ ಪಲಾವು, ಪಲಾವು ವೈಟ್ ರೈಸು, ನನಗೆ ಬಿಸಿನೀರು, ಅಲ್ಲಿ ಮೊಸರು. ಫುಲ್ಲು ಫುಲ್ ಫುಲ್ ಅಡುಗೆ ಡಿಪಾರ್ಟ್ಮೆಂಟ್ ನಮ್ಮ ದೊಡ್ಡಮ್ಮಂದು. ನಮ್ಮ ಅಮ್ಮಂಗೆ ಸ್ವಲ್ಪ ರೆಸ್ಟ್ ಕೊಟ್ಟಿದ್ದಾರೆ ಅಡುಗೆಯಿಂದ. ಓ ಹೆಂಗ್ ಹೇಳ್ತಾ ಇದ್ದೀನಿ. ಹ್ಞೂ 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 ಸಾಕು ಸಾಕು, ಕಚ್ಬಿಟ್ಟಿ ಆಮೇಲೆ. ಏನ್ ಎಲ್ಲ ಬಂದ್ಬಿಟ್ಟು ಏನೇನೋ ಮಾಡ್ತಾವ್ರೆ ಅಂತ ಇವನ್ ಕಷ್ಟ, ಇವನ್ ಬಾಧೆ. ಫುಲ್ ನೋಡೋದಲ್ಲೇ ಕಳೆ ಕಳೀತಾವನೆ ನಮ್ಮಣ್ಣ. ಬಿಲ್ಡಿಂಗ್ ಮೇಲೆ ಬಿಲ್ಡಿಂಗ್ ಹತ್ತದ್ರಲ್ಲೇ ಅವನೇ.
ಪೈಂಟ್ ಕೆಲಸ ಎಲ್ಲ ಮುಗಿಯೋಕ್ಕೆ ಒಂದು ಎರಡು ಮೂರು ದಿನ ಆಗುತ್ತೆ ಅಂತ ಹೇಳಿದರು. ಸೊ ಅದಕ್ಕೆ ನಾವು ಎಲ್ಲ ಐಟಮ್ಸ್ನು ಈಚೆನೇ ಇಟ್ಕೊಂಡು ಅಡುಗೆ ಈಚೆನೇ ಮಾಡ್ಕೋತಾ ಇದ್ವಿ. ಸ್ವಲ್ಪ ಕೆಲಸ ಎಲ್ಲ ಮಾಡಿದ್ದೆ. ಸೊ ನಮ್ಮ ಆಂಟಿ ಬೆಳಗ್ಗೆ ಬೆಳಗ್ಗೆ ನನಗೆ ತಿಂಡಿ ತಿನ್ನಿಸ್ತಾಯಿದ್ರು. ನಾನು ನನ್ನ ತಮ್ಮ ಫುಲ್ ಜಗಳ ಮಾಡಿಕೊಂಡು ಅಲ್ಲೂ ಊಟ ಮಾಡ್ತಾಯಿದ್ವಿ. ನಮ್ಮ ದೊಡ್ಡಮ್ಮ ನಮ್ಮಮ್ಮ ಅವರೆಲ್ಲ ನಮಗೆ ಬೈತಾಯಿದ್ರು, ಇಷ್ಟು ವಯಸ್ಸಾದ್ರೂ ನಿಮ್ಗಿನ್ನೂ ಬುದ್ಧಿ ಬಂದಿಲ್ವಲ್ಲ, ಯಾಕೆ ಹಿಂಗೆ ಆಡ್ತೀರಾ ಅಂತ. ಫುಲ್ ಎ ಟು ಝೆಡ್ ಬಟ್ಟೆ ಎಲ್ಲನೂ ಒಗೆದು ಎಲ್ಲ ಒಣೆ ಹಾಕಿ ಪೈಂಟ್ ಮಾಡಿಸೋದಕ್ಕೆ ಯಾವ ಕಲರ್ ಅಂತ ಸೆಲೆಕ್ಟ್ ಮಾಡೋದಕ್ಕೆ ನಾನು ಕೂಡ ಶಾಪ್ಗೆ ಹೋಗಿದ್ದೆ. ಸೊ ಪೈಂಟ್ ಬಾಕ್ಸ್ ಎಲ್ಲ ತೊಗೊಂಡು ಬಂದ್ವಿ ನಾವು. ಅದಾದಮೇಲೆ ಪೈಂಟೆಲ್ಲ ಒಡೆದಾದ್ಮೇಲೆ ನಮ್ಮ ಆಂಟಿ ಫುಲ್ಲು ಅಡುಗೆ ಮನೆನ ಉಜ್ಜಿ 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 ಎಲ್ಲನೂ ಕೊಳೆ ಎಲ್ಲ ತೆಗಿತಾಯಿದ್ರು. ಫುಲ್ ಅಲ್ಲೆಲ್ಲ ಬಿದ್ದಿರುತ್ತಲ್ಲ ಪೈಂಟ್ದು, ಸೊ ಅದನ್ನು ತೆಗಿತಾಯಿದ್ರು. ಪೈಂಟ್ ಆದಮೇಲೆ ನಮ್ಮ ಮನೆ ಈ ರೀತಿ ಕಾಣಿಸ್ತಿದೆ. ಲೈಕ್ ನಾರ್ಮಲಾಗಿ ಆರೆಂಜ್ ಕಲರ್ ಮತ್ತು ಕಾಫಿ ಕಲರ್ ಬರುತ್ತಲ್ಲ, ಸೊ ಅದನ್ನು ಬಾರ್ಡರಾಗಿ ಕೊಟ್ವಿ. ಫುಲ್ ಬಿಲ್ಡಿಂಗ್ ಮೊದಲು ಏನಿತ್ತು ಅದೇ ಕಲರ್ನ ಕಂಟಿನ್ಯೂ ಮಾಡಿಸಿದ್ವಿ, ಬೇರೆ ಚೇಂಜ್ ಮಾಡೋದು ಬೇಡ ಅಂತ.
ಇವತ್ತಿನ ಕಂಪ್ಲೀಟ್ ವ್ಲಾಗ್ ಬಂದು ಚಿಕ್ಕಪೇಟೆಗೆ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಫಸ್ಟ್ ಜಯನಗರ್ ಪ್ಲ್ಯಾನ್ ಮಾಡಿದ್ದು, ಬಟ್ ಆದರೆ ಕ್ಯಾನ್ಸಲ್ ಮಾಡ್ಕೊಂಡು ಚಿಕ್ಕಪೇಟೆಗೆ ಹೋಗ್ತಾ ಇದ್ದೀವಿ. ಅಲ್ಲಿ ಏನೇನು ಶಾಪ್ ಮಾಡ್ತೀವಿ ಏನು ಎತ್ತ ಅನ್ನೋದೆಲ್ಲ ಅಪ್ಡೇಟ್ ಕೊಡ್ತೀವಿ. ಸದ್ಯಕ್ಕೆ ನಾನೀಗ ಪವಿ ಮನೆಯಿಂದ ಹೊರಡ್ಬೇಕು ಅಲ್ಲಿಗೆ. ಸೊ ಹೋಗೋಣವಾ? ಆ ಸಕ್ಕು ತೂಕ ಆಗ್ತಾ ಇಲ್ವಾ ನಿಂಗೆ? ತೂಕ ಆಗ್ತಾ ಇಲ್ವಾ? ಹಾ, ಭಾರ ಆಗ್ತಾ ಇಲ್ವಾ? ಆ, ನೀನೇ ಎತ್ಕೊಂತೀಯಾ? ಆಮ.
ಇವಾಗ ನನಗೆ ಏನು ಅನ್ನಿಸ್ತಿದೆ ಅಂದರೆ, ನಾನು ಏಂತಕ್ಕಾದ್ರೂ ಸಂಡೇ ಪ್ಲ್ಯಾನ್ ಮಾಡ್ಕೊಂಡೆ ಅಂತ ಅನ್ನಿಸ್ತೈತೆ. ಏನಾಗುತ್ತೆ ನೋಡೋಣ.
ಚಿಕ್ಕಪೇಟೆ ಎಂಟರ್ ಆಗುವಾಗಲೇ ತುಂಬ ದೊಡ್ಡ ಸೀನ್ ಆಯಿತು ನನಗೆ. ಬ್ಯಾಗಿಗೆ ಕತ್ರಿ ಹಾಕ್ಬಿಟ್ಟಿದ್ರು. ಯಾವತ್ತು ಕ್ಯಾಶ್ ಇಡದೇ ಇರೋ ನಾನು ಆವತ್ತು ಕ್ಯಾಶ್ ಇಟ್ಕೊಂಡಿದ್ದೆ. ಬಟ್ ನನ್ನ ಬ್ಯಾಡ್ ಲಕ್ಕು ಏನೋ ಗೊತ್ತಿಲ್ಲ, ಪರ್ಸ್ನ ಎತ್ಬಿಟ್ರು. ಲಕ್ಕಿಲಿ ಏನಂದರೆ ನಮ್ಮ ಪವಿ ನನ್ನ ಹಿಂದೆ ಇದ್ದಿದ್ದರಿಂದ ಸೊ ಅವಳು ಹೋಗಿ ಫುಲ್ ಒಡೆದು ಅವನಿಗೆ ಕ್ಲಾಸ್ ತಗೊಂಡು ನನ್ನ ಪರ್ಸ್ ನನ್ನ ಹತ್ರನೇ ಉಳ್ಕೊಂತು. ಸೊ ಚಿಕ್ಕಪೇಟೆಗೆ ಹೋದಾಗ ಸ್ವಲ್ಪ ಹುಷಾರಾಗಿ ಶಾಪಿಂಗ್ ಮಾಡಿ, ಕ್ಯಾಶ್ ಆದಷ್ಟು ನಿಮ್ಮ ಕೈಯಲ್ಲೇ ಇಟ್ಕೊಳ್ಳಿ, ಇಲ್ಲ ಕಿತ್ಕೊಂಡು ಹೋಗ್ಬಿಡ್ತಾರೆ. ಸೊ ನಾನು ಹೇರ್ ಆ್ಯಕ್ಸಸರೀಸ್ ಎಲ್ಲನೂ ತೊಗೊಳೋದಿತ್ತು. ಸೊ ಜ್ಯುವೆಲ್ರಿಗೆ ಇನ್ನೊಂದು ದಿನ ಬರೋಣ ಅಂದ್ಬಿಟ್ಟು ಕಂಪ್ಲೀಟ್ ಹೇರ್ ಆ್ಯಕ್ಸಸರೀಸ್ ಬಗ್ಗೆನೇ ಕಾನ್ಸಂಟ್ರೇಟ್ ಮಾಡಿಕೊಂಡು ಅವತ್ತೊಂದು ದಿನ ನಾನು ಕಂಪ್ಲೀಟ್ ಇದನ್ನೇ ಶಾಪ್ ಮಾಡಿದೆ. ನನ್ನ ಮದುವೆಗೂ ಎಕ್ಸ್ಟೆನ್ಷನ್ಸ್ ಬೇಕಿತ್ತು ಆ್ಯಂಡ್ ಆ್ಯಸ್ ವೆಲ್ ಆ್ಯಸ್ ನನ್ನ ಬ್ರೈಡ್ಸಿಗೂ ಕೂಡ ಬೇಕಿದ್ರಿಂದ ಹೋಲ್ಸೇಲಾಗಿ ಎಲ್ಲನೂ ತೊಗೊಂಬಿಟ್ಟೆ, ಏನೇನು ಬೇಕೋ ಅದೆಲ್ಲನೂ.
ಇದು ಸ್ವಲ್ಪ ದೊಡ್ಡದೇ
ಓ,
ನನ್ಗೆ ಹೇರಿಗೆ ವಾಲ್ಯೂಮ್ ಇಲ್ಲ, ಇನ್ನ ಇನ್ನ ಸ್ವಲ್ಪ ವಾಲ್ಯೂಮ್ ಬೇಕು
ಅದೇನಕ್ಕೆ?
ನನಗೆ ಹೇರ್ಗೆ ಕಣೆ.
ಮತ್ತೆ ಅದು ಎಕ್ಸ್ಟೆನ್ಷನ್ ಏನಕ್ಕೆ?
ಎಕ್ಸ್ಟೆನ್ಷನ್ಸ್ ನಿಮಗೆ.
ಓ ಹಂಗ, ಓಕೆ.
ಇದು ಎಷ್ಟು ಸೈಜು? ಸಿಕ್ಸ್ಟೀನ್ ಸಿಕ್ಸ್ಟೀನಾ ಸಾಕನ್ಸುತ್ತೆ.
ಹ್ಮ್ ಹ್ಮ್
ನನ್ನ ಕೆಲ್ಸಕ್ಕೆ ಸೇರಿಸ್ಕೊಳ್ಳಿ. ನಿಜ ಬರ್ತೀನಿ.
ಮೇಂಟೆನೆನ್ಸ್ ಜಾಸ್ತಿ ಆಗುತ್ತೆ.
ಎಷ್ಟು ಪೇಮೆಂಟ್ ಕೊಡ್ತೀರಾ ಪರ್ ಮಂತ್ಗೆ?
ಪರ್ ಮಂತ್ ಇಲ್ಲ, ಒನ್ ಮಂತ್, ಒಂದ್ ತಿಂಗಳು.
ಮತ್ತೆ ತಿಂಗಳಿಗೆ ಐದ್ ಸಾವಿರ ಕೊಡ್ತೀರಾ ಅಷ್ಟೇನಾ?
ಹಾ, ನಮ್ಗೆಲ್ಲ ಅಷ್ಟೇ ಮೇಡಮ್.
ಏನ್ ಸುಳ್ಳು ಹೇಳ್ತೀರಾ?
ಇಲ್ಲ ಮೇಡಮ್, ಸುಳ್ಳು ಹೇಳಿದಂತ ಮೇಡಮ್.
ಶಾಪಿಂಗ್ ಎಲ್ಲ ಮುಗಿಸಿ ಹರಟೆ ಹೊಡೆದು ಬಿಲ್ ಹಾಕ್ಸಿ ಅಲ್ಲಿಂದ ಹೊರಟೆ. ಅದಾದಮೇಲೆ ಇದು ನೆಕ್ಸ್ಟ್ ಡೇ ವ್ಲಾಗು, ಅಂದರೆ ಸಮ್ ಡೇಸ್ ಗ್ಯಾಪ್ ಇಟ್ಕೊಂಡು ನಾನು ಮತ್ತೆ ಚಿಕ್ಕಪೇಟೆಗೆ ಹೋಗಿದ್ದೆ. ಸ್ಯಾರಿ ಬಾರ್ಡರ್ಗೆ ಹೈ ಹೈಲೈಟ್ ಬರುತ್ತಲ್ಲ, ಸೊ ಅದನ್ನು ಮಾಡಿಸ್ಬೇಕಾಗಿತ್ತು. ನಾವು ಅದನ್ನು ಸ್ಟಿಚಿಂಗಲ್ಲಿ ವರ್ಕ್ ಮಾಡಿಸಿದ್ರೆ ಜಾಸ್ತಿ ಆಗುತ್ತೆ ಅಂದ್ಬಿಟ್ಟು ಇವಾಗೆಲ್ಲ ರೆಡಿಮೇಡೇ ಟ್ರೆಂಡ್ ಅಂತ ಅಂದ್ಬಿಟ್ಟು ನಾನು ಶಾಪಿಗೆ ಹೋಗಿ ಬೈ ಮಾಡಿದೆ. ಒಳ್ಳೆ ಕಾಸ್ಟಿಗೆ ಹಾಕ್ಕೊಡ್ತು. ಶಾಪ್ ನೇಮ್ ನಾನು ಮರ್ತೋಗ್ಬಿಟ್ಟಿದ್ದೀನಿ, ನಾನು ಚೆಕ್ ಮಾಡಿ ನಿಮಗೆ ಅಪ್ಡೇಟ್ ಮಾಡ್ತೀನಿ ಬೇಕು ಅಂತಂದರೆ. I think ಇಲ್ಲಿ ನನಗೆ ಒಂದು ಫೋರ್ ತೌಸಂಡ್ ಸಮಥಿಂಗ್ ಏನೋ ಬಿತ್ತು ಬಿಲ್ಲು. ಅದಾದಮೇಲೆ ಜರ್ಮನ್ ಸಿಲ್ವರ್ ಬರುತ್ತಲ್ಲ, ಸೊ ಅಲ್ಲಿ ತ ಹೋಗಿದ್ದೆ. ಸೊ ಒಂದಷ್ಟು ಐಟಮ್ಸ್ಗಳು ತೊಗೋಬೇಕಾಗಿತ್ತು. ಸಾರಿ, ನನ್ನ ವಾಯ್ಸ್ ಕಂಪ್ಲೀಟಾಗಿ ಇದಾಗಿಬಿಟ್ಟಿದೆ, ಸ್ಟಕ್ ಆಗಿಬಿಟ್ಟಿದೆ, ಫುಲ್ ಕಟ್ಕೊಬಿಟ್ಟೈತೆ. ಸೊ ಒಂದಷ್ಟು ಐಟಮ್ಸ್ಗಳನ್ನ ತೊಗೊಂಡು ಇಲ್ಲೂ ಕೂಡ ಒಂದು ಐದಾರು ಸಾವಿರ ಖರ್ಚಾಯಿತು ನನಗೆ.
ಇಲ್ಲ,
ಈ ಕಲರಲ್ಲೇ ಬೇಕಾಗಿತ್ತು.
ಆ ಕಲರಲ್ಲೇ ಇನ್ನೊಂದು ಸೀರೆ ಬೇಕಾಗಿತ್ತಾ?
ಒಂದು ಟೂ ತ್ರೀ ಡೇಸ್ ಗ್ಯಾಪ್ ತೊಗೊಂಡು ಮತ್ತೆ ಸೀರೆ ಶಾಪಿಗೆ ಹೋಗಿದ್ವಿ. ಮನೆಯವ್ರಿಗೆಲ್ಲ ಸೀರೆ ತೆಗಿಬೇಕಿತ್ತು ಅಂತ ಅಂದ್ಬಿಟ್ಟು ಒಂದಷ್ಟು ಸ್ಯಾರೀಸ್ನ ತೊಗೊಂಡ್ವಿ. ಸೊ ಅದೆಲ್ಲ ತೊಗೊಂಡು ಅಲ್ಲಿಂದ ಹೊರಟ್ವಿ.
ನಿಮ್ದು ಫ್ರೀ ಪ್ರಮೋಷನ್ ಮಾಡ್ತಾ ಇದ್ದೀನಿ ನಾನು.
ತುಂಬ ಐಟಮ್ಸ್ನ ತೊಗೋಬೇಕು ಅಂದರೂ ಎಲ್ಲ ಮಿಸ್ ಆಗ್ತಾ ಇದೆ ನನಗೆ. ಸಂಕ್ರಾಂತಿ ಹಬ್ಬದ ದಿನ ಸಣ್ಣ ಪುಟ್ಟ ಮನೆ ಕೆಲಸ ಎಲ್ಲನೂ ಮುಗಿಸಿ ಫಿಲಮ್ಗೆ ಹೋಗಿದ್ವಿ, ಚೂಮಂತರ್ ಮೂವಿಗೆ. ಸೊ ಅದನ್ನು ಮುಗಿಸ್ಕೊಂಡು ನೈಟ್ ನಾವು ಬೈಕಲ್ಲಿ ಬಂದ್ವಿ ನಾನು ಮತ್ತು
ಚೆನ್ನಾಗಿತ್ತು, ಇನ್ನೂ ಟ್ವಿಸ್ಟ್ ಇರ್ಬೇಕಿತ್ತು.
ನಿನಗೆ ಹಂಗ ಅನಿಸ್ತಾ, ಬಟ್ ನನ್ಗೆ ಇಷ್ಟ ಆಯ್ತು. ಅದಿತಿದು ಹೊಸ ಏನು ಏನೋ ಇನೋವೇಟಿವ್ ಆಗಿ ಬೇರೆ ತರ ಕ್ಯಾರೆಕ್ಟರ್ ಕೊಟ್ಟಿದ್ದು ನನ್ಗೆ ಇಷ್ಟ ಆಯ್ತು. ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ. ನನ್ ಫೇಸೇ ಕಾಣಿಸ್ತಾ ಇಲ್ಲ. ಚೂಮಂತರ ಚಚ್ಚ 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 ಚಚ್ಚ. ಪೇಟೆ ಒಂಥರ ಇವಾಗ ನನ್ಗೆ ತವ್ರ ಮನೆ ಆದಂಗ ಆಗ್ಬಿಟ್ಟಿದೆ. ಪಕ್ಕದಲ್ಲೇ ಇದೆಯೇನು.
ನಾನು ಹುಡುಕ್ತಾ ಇದ್ದೀನಿ, ಅಲ್ಲೆಲ್ಲೋ ನಿಂತಿದ್ದೇನೋ ಅಂತ ನೋಡಿದ್ರೆ ಇಲ್ಲಿ ನಿಂತ್ಕೊಂಡು ಸೈಡಲ್ಲಿ ವಾಕ್ ಮಾಡ್ತಾ ಇದ್ದೀನಿ.
ಬೇವರ್ಸಿ, ನನ್ ಏನೋ ವ್ಲಾಗ್ ಸ್ಟಾರ್ಟ್ ಮಾಡ್ದೆ ನೀನ್ ಬಂದ್ ನೋಡ್ಬಿಟ್ಟೆ ಕಣೆ. ಸೀರಿಯಸ್ಲಿ, ಇಲ್ಲ ಅಂದಿದ್ರೆ ಲೈನ್ ಕಂಟಿನ್ಯೂ ಮಾಡ್ತಾ ಇದ್ದೆ.
ಸರಿ, ನಾನು ಸರಿ ಮಾಡ್.
ಮನೆ ಹತ್ರ ಇನ್ವಿಟೇಷನ್ ಕಾರ್ಡ್ ಜಾಸ್ತಿ ಹೇಳಿದ್ರಿಂದ ನಾವು ಚಿಕ್ಕಪೇಟೆಗೆ ಮತ್ತೆ ಹೋಗಬೇಕಾಯ್ತು. ಸೊ ಎಲ್ಲ ಐಟಮ್ಸು ತೊಗೊಳ್ಳೋಣ ಅಂತ ಹೋದೆ, ಬಟ್ ಆದರೆ ಚಿಕ್ಕಪೇಟೆಯಲ್ಲಿ ಆಗಿದ್ದು ಒಂದೇ ಕೆಲಸ ಅವತ್ತು, ಬರೀ ಕಾರ್ಡ್ ಅಷ್ಟೇ. ಈ ಕಾರ್ಡ್ ನಂಗೆ ತುಂಬ ಇಷ್ಟ ಆಯಿತು, ಬಟ್ ಆದರೆ ಕಾಸ್ಟ್ ಮಾತ್ರ ತುಂಬ ಹೈ ಆಯಿತು. ಯಾವುದೋ ಒಂದು ಕಾರ್ಡ್ ಸೆಲೆಕ್ಟ್ ಮಾಡಿ ಪ್ರಿಂಟಿಗೆ ಕೊಟ್ಬಿಟ್ಟು ಬಂದೆ. ಮನೆಗೆ ಬರೋ ಅಷ್ಟರಲ್ಲೇ ಸೆವೆನ್ ತರ್ಟಿ ಆಗಿಬಿಡ್ತು.
ಆಲ್ಮೋಸ್ಟ್ ಸಣ್ಣ ಪುಟ್ಟ ಕೆಲಸಗಳನ್ನ ಪೆಂಡಿಂಗ್ ಇಟ್ಕೊಂಡ್ಬಿಟ್ಟಿದ್ದೀನಿ. ಸೊ ಅದನ್ನು ನೆಕ್ಸ್ಟ್ ವೀಕಲ್ಲಿ ಮಾಡ್ಕೊಳ್ಳೋಣ ಅಂತ. ಮೇಯ್ನ್ ಮೇಜರ್ ಏನೇನಿತ್ತು ಅದೆಲ್ಲನೂ ಶಾಪ್ ಮಾಡಿದ್ದೀನಿ, ಕೆಲಸಗಳನ್ನೂ ಮುಗಿಸಿದ್ದೀನಿ. ಇನ್ನೇನಾದರೂ ಶಾಪಿಂಗ್ ಅಂತೇನಾದರೂ ಹೋದರೆ ಅಪ್ಡೇಟ್ ಮಾಡ್ತೀನಿ. ಸೊ ಈ ಒಂದು ಟೆನ್ ಡೇಸ್ ಏನೆಲ್ಲ ಇತ್ತು ಅದು ಈ ಒಂದು ವ್ಲಾಗಲ್ಲಿ ನಿಮಗೆ ಸಣ್ಣ ಪುಟ್ಟ ಗ್ಲಿಮ್ಸಪ್ನ ತೋರಿಸಿದ್ದೀನಿ ಅಂತ ಅಂದ್ಕೊಂಡಿದ್ದೀನಿ. ಸೊ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡ್ತಾಯಿರಿ. Thank you, bye.